ಮಾಧ್ಯಮ ಮಿತ್ರರೇ, ತಮಗೊಂದು ವಿಷಯ ತಿಳಿಸಲು ಇಷ್ಟಪಡ್ತಾ ಇದ್ದೇನೆ. ನಾಡ್ದು 21ರಂದು ಶ್ರೀರಂಗಪಟ್ಟಣದಿಂದ ನಮ್ಮ ರಾಜ್ಯದ MRW, VRW, URW ಕಾರ್ಯಕರ್ತರು ಪಾದಯಾತ್ರೆ ಕೈಗೊಳ್ಳಲಿರುವ ವಿಷಯ ಈಗಾಗಲೇ ತಿಳಿದು ಬಂದಿದ್ದು, ಅದಕ್ಕೆ ನಾನು ಕೂಡ ನಮ್ಮ ರಾಜ್ಯ ಸಮಿತಿ ವತಿಯಿಂದ ಬೆಂಬಲ ಸೂಚಿಸ್ತಾ ಇದ್ದೇನೆ. ನಾನು ಪ್ರವೀಣ್ ನಾಯಕ್ ಸುಳ್ಯ. ನಮ್ಮದು ರಾಜ್ಯದ ಗ್ರಾಮೀಣ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿ, URW, VRW ರಾಜ್ಯ ಸಮಿತಿ. ಮೊನ್ನೆ ತಾನೇ ಮಂಡ್ಯ ಮತ್ತು ಮೈಸೂರಲ್ಲಿ ನಮ್ಮ ಸ್ನೇಹಿತ ಸಂಘಟನೆಗಳಾದ ನವಕರ್ನಾಟಕ ಮತ್ತು ರಾಜ್ಯ ಒಕ್ಕೂಟವು ಮೀಟಿಂಗೆಲ್ಲ ನಡೆಸಿದ್ದವು. ಆದರೆ ಅವತ್ತು ನಮ್ಮನ್ನು ಕರೆದಿರಲಿಲ್ಲ. ಆದ ಕಾರಣ ನಮ್ಮನ್ನು ಯಾಕೆ ಅವರು ದೂರ ಇಟ್ಟಿದ್ದಾರೆ ಎಂದು ಎನಿಸಿ ನಾವು ದೂರನೇ ಉಳಿದಿದ್ದೆವು. ಆದರೆ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಒಕ್ಕೂಟದ ಮುಖಂಡರಾದ, ಅಂದರೆ ಕಾರ್ಯದರ್ಶಿಯವರಾದ ಕೃಷ್ಣಪ್ಪ ಅವರು ನಮ್ಮ ಹೆಸರನ್ನು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಪ್ರಸ್ತಾಪಿಸಿರುತ್ತಾರೆ. ಎಲ್ಲ ಮುಖಂಡರ ಜೊತೆಗೆ ನನ್ನ ಹೆಸರು ಪ್ರವೀಣ್ ನಾಯಕ್ ಅಂತೇಳಿ ಹೆಸರು ಹೇಳಿಸಿ, ನಮ್ಮೊಳಗೆ ಯಾವುದೇ ಒಡಕಿಲ್ಲ, ನಾವೆಲ್ಲ ಜೊತೆಯಾಗಿದ್ದೇವೆ ಎಂಬ ಹೇಳಿಕೆಯನ್ನು ನೀಡಿರ್ತಾರೆ. ಅದರಂತೆ ನಮ್ಮಲ್ಲಿ ಯಾವುದೇ ರೂಪದ ಒಡಕಿಲ್ಲ, ನಾವೆಲ್ಲ ಜೊತೆಯಾಗಿದ್ದೇವೆ. ಹಿಂದೆ ಒಮ್ಮೆ ಬಾಗಲಕೋಟೆಯಲ್ಲಿ ನಾವು ಜೊತೆಯಾಗಿ ಜೊತೆಯಾಗಿ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗೋಣ ಎಂದು ಹೇಳಿ ಸಿಹಿಯನ್ನು ಹಂಚಿಕೊಂಡಿದ್ದೆವು. ಇದಕ್ಕೆ ರಾಜ್ಯ ಸಂಯೋಜಕರಾದ ನರಸಿಂಹಮೂರ್ತಿಯವರು ಕೂಡ ಸಾಕ್ಷಿಯಾಗಿದ್ದರು. ಅವರೇ ನಮಗೆ ಬೇವು ಬೆಲ್ಲ ವಿತರಿಸಿ ನಮ್ಮನ್ನು ಜೊತೆಯಾಗಿಸಿದರು. ಆದರೆ ತದನಂತರ ನಡೆದ ಕೆಲವು ದಿನಗಳ ಕೆಲವು ಘಟನೆಗಳಲ್ಲಿ ನಾವು ನಮ್ಮ ರಾಜ್ಯ ಸಮಿತಿ ಸ್ವತಂತ್ರವಾಗಿರುತ್ತದೆ ಎಂದು ಘೋಷಿಸಿದ್ದೆವು. ಅದರಂತೆ ಇದೀಗ ನವಕರ್ನಾಟಕ ಮತ್ತು ರಾಜ್ಯ ಒಕ್ಕೂಟ 21ಕ್ಕೆ ಈ ಹೋರಾಟ ಕರೆದಿದ್ದು, ನಮ್ಮ ಗ್ರಾಮೀಣ ಮತ್ತು ರಾಜ್ಯ ಸಮಿತಿ ಕೂಡ ಇದಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡುತ್ತದೆ ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಇದರಲ್ಲಿ ಭಾಗಿಯಾಗಬೇಕೆಂದು ಹೇಳ ಬಯಸ್ತೇನೆ. ಕಳೆದ 17 ವರ್ಷಗಳಿಂದ ರಾಜ್ಯದಲ್ಲಿ ತಾಲೂಕಾಗಲಿ, ಗ್ರಾಮ ಆಗಲಿ, ನಗರದಲ್ಲಿ ಎಲ್ಲ ಕಡೆ ನಮ್ಮ ಕಾರ್ಯಕರ್ತರು ಕಷ್ಟ ಪಡ್ತಾ ಇದ್ದಾರೆ. ಕನಿಷ್ಠ ವೇತನ ಆಗದೆ ತೊಂದರೆ ಪಡ್ತಿದ್ದಾರೆ. ಇವತ್ತಿನ ಬೆಲೆ ಏರಿಕೆಯಲ್ಲಿ ದಿನ ದೂಡುವುದೇ ಭಾರಿ ಕಷ್ಟಕರ ಆಗಿದೆ. 2007ರಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಯೋಜನೆ ಎಂಬ ಯೋಜನೆಯನ್ನು ಸರ್ಕಾರ ಆರಂಭಿಸಿತು. ಅದರಂತೆ ಇವತ್ತು ಕೂಡ ನಗರ, ಗ್ರಾಮ ಮತ್ತು ತಾಲೂಕುಗಳಲ್ಲಿ ವಿಕಲಚೇತನರ ಮೇಲ್ವಿಚಾರಕರುಗಳಾಗಿ VRW, MRW, URW ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ವಿಕಲಚೇತನರ ಎಲ್ಲ ಸವಲತ್ತುಗಳನ್ನು ಅವರ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದಾರೆ. ಸರ್ಕಾರದಿಂದ ಬರುವ ಯಾವುದೇ ಸವಲತ್ತುಗಳಿದ್ದರೂ ತಕ್ಷಣ ಅವರ ಮನೆಗೆ ತಲುಪಿಸ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರು.
ಆದರೆ ಮೊನ್ನೆ ಒಂದು ಘಟನೆಯಿಂದ ನನಗೆ ತುಂಬ ನೋವಾಗಿದೆ. ಅಲ್ಲಿ ಇಲಾಖೆಯ ಮೀಟಿಂಗಲ್ಲಿ ನಾನು ಕೂಡ ಹೋಗಿದ್ದೆ, ಕರಡು ಸಮಿತಿ ಮೀಟಿಂಗಲ್ಲಿ. ಅಲ್ಲಿ ನಮ್ಮ MRW ಸಹೋದರರಿಗೆ ರಾಜ್ಯ ಸಂಯೋಜಕರು ಎಂಬ ಪದವನ್ನು ಕೊಟ್ಟಿದ್ದೇವೆ. ಮತ್ತು ಅದೇ ರೀತಿ ಇಲಾಖೆಯಿಂದ ಗ್ರಾಮೀಣ ಮತ್ತು ನಗರ ಸಹಾಯಕ ಸಂಯೋಜಕರು ಅಂತೇಳಿ ನಮ್ಮ VRW URW ಕೊಟ್ಟಿದ್ದೇವೆ ಅಂತೇಳಿ ಅಲ್ಲಿ ಒಂದು ಕರಡು ಸಮಿತಿಯಲ್ಲಿ ಒಂದು ರೆಡಿ ಮಾಡಿದರು ಇಲಾಖೆ. ಆದರೆ ಅಲ್ಲಿ ಎಲ್ಲ ಕೆಲವು NGOಗಳು ಮತ್ತು ಕೆಲವು ನಮ್ಮವರು ಅವರಿಗೆ ಸಂಯೋಜಕ ಪದ ಬೇಡ, ಅವರಿಗೆ ಬರೀ ಸಹಾಯಕ ಪದ ಇದ್ದರೆ ಸಾಕು ಅಂತೇಳಿ ವಾದ ಮಾಡಿದರು. ಆಗ ನಾವು ಕೂಡ ಅದು ನನಗೆ ಅಷ್ಟು ತಲೆಗೆ ಹೋಗಲಿಲ್ಲ ಅವತ್ತು. ಆದರೆ ಮೊನ್ನೆ ನಾನು ಲೆಟ್ರ್ ಹಾಕಿದ್ದೇನೆ ಡೈರೆಕ್ಟ್ರಿಗೆ ಇದರ ಬಗ್ಗೆ. ನಮಗೆ ಕೂಡ ತಕ್ಷಣ ನಮ್ಮ ಸಹೋದರಿಗೆ ತಾಲೂಕು ಸಂಯೋಜಕರು ಇರುವಂತೆ ನಮಗೆ ನಗರ ಮತ್ತು ಗ್ರಾಮಗಳಲ್ಲಿ ಸಹಾಯಕ ಸಂಯೋಜಕರಾಗಿ ಬರಬೇಕು. ನಮಗೆ ಬರೀ ಸಹಾಯಕರಾಗಿ ಅಂತ ಬಂದರೆ ಅಲ್ಲಿ ಉಗ್ರಾಣಿಗಳ ಪೋಸ್ಟ್ನ ಥರ ಅಥವಾ ಸಹಾಯಕರು ವಾಟರ್ ಮ್ಯಾನ್ಗಳ ಸಹ ಇದರ ಥರ ಕನಿಷ್ಠ ವೇತನ ಬರೀ 14,000ಕ್ಕೆ ಹೋಗುತ್ತೆ. ಆದ ಕಾರಣ ನಮಗೆ ಕೂಡ ಗ್ರಾಮ ಮತ್ತು ನಗರ ಸಹಾಯಕ ಸಂಯೋಜಕರೆಂದು ಹೇಳಿ ಇಲಾಖೆ ಮೊನ್ನೆ ಕರಡು ಸಮಿತಿ ರೂಪೀಕರಿಸಿದ್ದನ್ನೇ ಮುಂದುವರಿಸಬೇಕು. ಇದನ್ನು ನಾವು ಎಲ್ಲ ಮುಖಂಡರಲ್ಲಿ ನಾನು ವಿನಂತಿಸ್ತೇನೆ. ನಾವೆಲ್ಲ ಜೊತೆಯಾಗಿ ಹೋರಾಟ ಮಾಡುವ ಕೂಡ ಅದನ್ನು ಮನವಿಯಲ್ಲಿ ಕೊಡಬೇಕು. ಅಲ್ಲಿ ತಾಲೂಕಿನಲ್ಲಿ, ರಾಜ್ಯದಲ್ಲಿ ರಾಜ್ಯ ಸಂಯೋಜಕರು, ಜಿಲ್ಲೆಯಲ್ಲಿ ಜಿಲ್ಲಾ ಸಂಯೋಜಕರು, ತಾಲೂಕಲ್ಲಿ ತಾಲೂಕು ಸಂಯೋಜಕರು, ಗ್ರಾಮ ಮತ್ತು ನಗರಗಳಲ್ಲಿ ಗ್ರಾಮ ಸಹಾಯಕ ಸಂಯೋಜಕರೊಂದಾಗುವ ಸರಿ ಬರ್ತದೆ ಇದು. ಅದೇ ರೀತಿ ಇಂದು ವೇಳೆ ನಮ್ಮ ಈ ಕನಿಷ್ಠ ವೇತನಕ್ಕಾಗಿ ಹೋರಾಟ ಈ ಬೆಂಬಲ ನೀಡ್ತಿದ್ದೆ. ಒಂದು ವೇಳೆ ಆಗದಿದ್ದರೆ ನಾವು ರಾಜ್ಯ ಹೈಕೋರ್ಟ್ಗೆ ಹೋಗಿ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ನಾವು ಹೋರಾಟ ಮೂಲಕ ತೆಗೆದುಕೊಳ್ಳುತ್ತೇವೆ ಎಂದು ಈ ಮೂಲಕ ತಿಳಿಸ್ತಾ ಇದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹಕ್ಕಿದೆ. ಯಾವುದೇ ನಮಗೆ ಸವಲತ್ತುಗಳಿಗೆ ತೊಂದರೆ ಆದರೆ ನಾವು ಹೈಕೋರ್ಟ್ ಮುಖಾಂತರ ಕೇಳಿಕೊಳ್ತೇವೆ ಎಂದು ವಿನಂತಿಸ್ತಾ ಇದ್ದೇವೆ. ಈ ಮೂಲಕ ಎಲ್ಲ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೇನೆ, ನಮಗೆ ನಮ್ಮಲ್ಲಿ ಯಾವುದೇ ಒಡಕಿಲ್ಲ. ನಿನ್ನೆ ಅವರ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಹೆಸರು ಹಾಕಿದ್ದಾರೆ. ಆದ ಕಾರಣ ನಾವು ಕೂಡ ಅದಕ್ಕೆ ಬೆಂಬಲ ನೀಡ್ತೇವೆ ಎಂದು ಈ ಮೂಲಕ ತಿಳಿಯ ಬಯಸ್ತೇನೆ. ಮಾಧ್ಯಮ ಮಿತ್ರರೇ, ನನ್ನ ಈ ಹೇಳಿಕೆಯನ್ನು ತಮ್ಮ ಮುಖಾಂತರ ರಾಜ್ಯದ ನಮ್ಮ ಕಾರ್ಯಕರ್ತರ ಎಲ್ಲ ಜನತೆಗೆ ತಿಳಿಸಬೇಕೆಂದು ವಿನಂತಿಸ್ತಾ ಇದ್ದೇನೆ. ಇತಿ Praveen Nayak, Sullia.